ಪ್ರಿಯರೇ, Vijayeendra Kshatriya ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಈ AIDS ಅನ್ನೋದು ಒಂದು ಕಾಲಕ್ಕೆ ತುಂಬಾ ಹಾಹಾಕಾರ ಬರುವಂಗೆ ಮಾಡಿಬಿಟ್ಟಿತ್ತು. ವಿಚಿತ್ರ ಏನಂದರೆ, ಈ ಸೋಂಕು ಒಬ್ಬರಿಂದ ಒಬ್ಬರಿಗೆ ಪ್ರಮುಖವಾಗಿ ಸೆಕ್ಸ್ ಮೂಲಕ ಹರಡುತ್ತೆ, ಅಂದರೆ ಶಾರೀರಿಕ ಸಂಬಂಧ ಮಾಡೋದ್ರಿಂದ ಹರಡುತ್ತೆ. ಇನ್ನೊಂದು ವಿಚಿತ್ರ ಏನಂದರೆ, AIDS ಬಂದವರು ಆರೋಗ್ಯವಂತರ ಥರನೇ ಕಾಣ್ತಾರೆ, ಯಾವ ಹೊರಗಡೆ ಏನು ಸಿಂಪ್ಟಮ್ಸ್ ಕಾಣಲ್ಲ. ಈಗ ಇದು ತುಂಬ ಕಡಿಮೆ ಆದರೂ ಸಹ ಇದರ ಅವೇರ್ನೆಸ್ಸು ಎಲ್ಲರಿಗೂ ಇರಬೇಕು. ಯಾಕಂದರೆ ಇದು ಇನ್ನೂ ಸಂಪೂರ್ಣವಾಗಿ ಹೋಗಿಲ್ಲ. ಇನ್ನೂ 25 ಲಕ್ಷ ಜನ ಇಂಡಿಯಾದಲ್ಲಿ ಸೋಂಕಿತರು ಇದ್ದಾರೆ. ಈ ವಿಷಯವಾಗಿ ಎಸ್ಸೆ ಬರೀಲಿಕ್ಕೆ ಎಕ್ಸಾಮಿನೇಷನ್ನಲ್ಲಿ ಕೇಳ್ತಿರ್ತಾರೆ, ಸ್ಪೆಷಲಿ ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸ್ಗೆ. ಅದಕ್ಕೋಸ್ಕರವಾಗಿ ಈ ವಿಡಿಯೋ ಮಾಡಲಾಗಿದೆ. ಬೇರೆ ಟಾಪಿಕ್ ಮೇಲೆ ಕೂಡ ಎಸ್ಸೆಗಳು ಇದ್ದಾವೆ. ಕೊನೆಯಲ್ಲಿ ಇದರ ಲಿಂಕನ್ನು ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. AIDS is an acronym, ಅಂದರೆ ಇದೊಂದು ಶಾರ್ಟ್ ಫಾರ್ಮ್, ಆದರೆ ಒಂದು ಶಬ್ದದ ತರಹ ಇದನ್ನು ಓದಬಹುದು ಅಂತ, AIDS ಅಂತ. ಆದರೆ ಅದೇ MBBS ಇದನ್ನು ಶಬ್ದದ ಥರ ಓದಕ್ಕೆ ಬರಲ್ಲ, ಇದು ಕೇವಲ short form. It stands for acquired immunodeficiency syndrome. It is a serious health hazard and fatal. Hazard ಅಂದರೆ ಅಪಾಯಕಾರಿ, ಫೇಟಲ್ ಅಂದರೆ ಸಾವು ತರಬಹುದಾದಂತಹ. If not diagnosed and treated in the early stages. ಒಂದು ವೇಳೆ ಪ್ರಾರಂಭದ ಹಂತದಲ್ಲಿಯೇ ಇದನ್ನು ಪತ್ತೆ ಹಚ್ಚಿ ಟ್ರೀಟ್ಮೆಂಟ್ ಕೊಡದೆ ಹೋದರೆ ಇದು ಸಾವನ್ನು ತರಬಹುದು. It is not a disease, it is a syndrome. ಇದು ರೋಗವಲ್ಲ, ಇದು ಕೇವಲ syndrome. When a virus called HIV gets into a person's body, it weakens the immune system. HIV ಎನ್ನುವ ವೈರಸ್ ಮನುಷ್ಯನ ದೇಹದೊಳಗೆ ತೂರಿದಾಗ ರೋಗ ನಿರೋಧಕ ಶಕ್ತಿಯನ್ನು ಕುಂಠಿತಗೊಳಿಸುತ್ತದೆ. Then the person can't fight infections and dies. ಆಗ ಸೋಂಕಿನೊಂದಿಗೆ ಹೋರಾಡಲಾರದೆ ಮನುಷ್ಯ ಸಾಯುತ್ತಾನೆ. Present condition or present situation, ಪ್ರಸ್ತುತ ಪರಿಸ್ಥಿತಿ. From 1995 to 2005, AIDS was at its peak. 1995ರಿಂದ 2005ರವರೆಗೆ AIDS ಉತ್ತುಂಗದಲ್ಲಿ ಇತ್ತು, ಅಂದರೆ ತುಂಬ ಜಾಸ್ತಿ ಇತ್ತು. Now it is reduced significantly. ಈಗ ಅದು ಗಣನೀಯವಾಗಿ ತಗ್ಗಿದೆ.
Thanks to the efforts of our central and state governments. As of 2023, it is only at 0.2. It is not 0.02, it is 0.2. ಅಂದರೆ ಸಾವಿರದಲ್ಲಿ ಇಬ್ಬರು ಅಂತ ಅರ್ಥ. We have about 25 lakh people infected with HIV. ಈಗ ಭಾರತದಲ್ಲಿ 25 ಲಕ್ಷ ಜನ HIV ಇನ್ಫೆಕ್ಷನ್ನಿಂದ ಇದ್ದಾರೆ. New cases are about 67,000. Reasons for HIV infection. HIV ಇನ್ಫೆಕ್ಷನ್ಗಳಿಗೆ ಕಾರಣಗಳೇನು? Unsafe sex act with an infected person. ಸೋಂಕಿತ ವ್ಯಕ್ತಿಯೊಂದಿಗೆ ಅನ್ಸೇಫ್ ಸೆಕ್ಸ್ ಮಾಡುವುದು, ಅಂದರೆ ಕಾಂಡೋಮ್ ಉಪಯೋಗಿಸದೆ ಶಾರೀರಿಕ ಸಂಬಂಧವನ್ನು ಬೆಳೆಸುವುದು. Use of unsterilised syringes. ಸಿರಿಂಜಿನ ಸೂಜಿಗೆ ಅಂಟಿಕೊಂಡ ರೋಗಾಣುಗಳನ್ನು ಸರಿಯಾಗಿ ಕೊಲ್ಲುವ ಪ್ರಕ್ರಿಯೆಯನ್ನು ಮಾಡದೆ ಅದನ್ನು ಉಪಯೋಗಿಸುವುದು. ಅಂದರೆ ಒಬ್ಬರಿಗೆ ಉಪಯೋಗಿಸಿದ ನಂತರ ಅದೇ ಸೂಜಿಯನ್ನು ಇನ್ನೊಬ್ಬರಿಗೆ ಉಪಯೋಗಿಸಬೇಕಾದಾಗ ಅದನ್ನು ಕುದಿಯುವ ನೀರಿನಲ್ಲಿ 10 ನಿಮಿಷ ಇಡಬೇಕು. ಅದು ಸ್ಟೆರಿಲೈಸೇಷನ್ನ ಒಂದು ವಿಧ. Blood transfusion without proper checking. ಒಬ್ಬ ವ್ಯಕ್ತಿಗೆ ಇನ್ನೊಬ್ಬ ವ್ಯಕ್ತಿಯ ರಕ್ತವನ್ನು ಕೊಡಬೇಕಾದಾಗ ಸರಿಯಾಗಿ ಅದನ್ನು ಚೆಕ್ ಮಾಡದೇ ಇರುವುದು. Breast feeding by infected mother. ಸೋಂಕಿತ ತಾಯಿ ಮಗುವಿಗೆ ಮೊಲೆ ಹಾಲುಣಿಸುವುದರಿಂದ. Challenge. The main problem with identification of HIV infected person is that the person looks healthy. HIV ಸೋಂಕಿತ ವ್ಯಕ್ತಿಯನ್ನು ಗುರುತಿಸುವುದು ಒಂದು ಮುಖ್ಯ ಸಮಸ್ಯೆ, ಏಕೆಂದರೆ ಅವನು ಆರೋಗ್ಯವಂತನಾಗಿ ಕಾಣುತ್ತಾನೆ. So people don't go for blood test for AIDS. ಆದ್ದರಿಂದ ಜನ ಏಡ್ಸ್ಗೋಸ್ಕರ ಬ್ಲಡ್ ಟೆಸ್ಟ್, ರಕ್ತ ಪರೀಕ್ಷೆಯನ್ನು ಮಾಡಿಸುವುದಕ್ಕೆ ಹೋಗುವುದಿಲ್ಲ. Thus an infected person spreads the HIV. ಹಾಗಾಗಿ ಸೋಂಕಿತ ವ್ಯಕ್ತಿ ಬೇರೆಯವರಿಗೆ ಅದನ್ನು ಹರಡಿಸುತ್ತಾನೆ. So it is a challenge for the health department to identify the infected persons. ಹಾಗಾಗಿ ಆರೋಗ್ಯ ಇಲಾಖೆಯವರು AIDS ಸೋಂಕಿತ ವ್ಯಕ್ತಿಗಳನ್ನು ಗುರುತಿಸುವುದು ಒಂದು ಚಾಲೆಂಜ್ ಆಗಿದೆ. ಪ್ರಿವೆನ್ಷನ್, ತಡೆಗಟ್ಟುವಿಕೆ. A HIV infected person must use good quality condom while having sex. ಸೋಂಕಿತ ವ್ಯಕ್ತಿ ಶಾರೀರಿಕ ಸಂಬಂಧವನ್ನು ಬಳಸುವಾಗ ಉತ್ತಮವಾದ ಕಾಂಡಮ್ಗಳನ್ನು ಬಳಸಬೇಕು. ಇದರಿಂದ HIV virus ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುವುದಿಲ್ಲ.
Avoid sex with unknown person. ಅಪರಿಚಿತ ವ್ಯಕ್ತಿಯೊಂದಿಗೆ ಶಾರೀರಿಕ ಸಂಬಂಧ ಬೆಳೆಸುವುದನ್ನು ಬಿಡಬೇಕು. New or properly sterilized syringe to be used for injection or vaccination. Injection ಅಥವಾ ವ್ಯಾಕ್ಸಿನೇಷನ್ ಮಾಡುವಾಗ ತುಂಬ ಚೆನ್ನಾಗಿ ಸ್ಟರ್ಲೈಸ್ ಮಾಡಿರ್ತಕ್ಕಂಥ ಅಥವಾ ಹೊಸ ಸಿರಿಂಜ್ಗಳನ್ನೇ ಉಪಯೋಗಿಸಬೇಕು. Before blood transfusion, it should be checked for any infection. ಒಬ್ಬರ ರಕ್ತವನ್ನು ಇನ್ನೊಬ್ಬರಿಗೆ ಕೊಡುವಾಗ ಅದನ್ನು ಮೊದಲೇ ಬಹಳ ಚೆನ್ನಾಗಿ ಚೆಕ್ ಮಾಡಬೇಕು. An infected mother should not breast feed. ಸೋಂಕಿತ ತಾಯಿ ಮಗುವಿಗೆ ಮೊಲೆಯುಣಿಸಬಾರದು. Treatment. Government takes care of the infected person by antiretroviral treatment. It is free of cost. ಇದಕ್ಕೆ ಯಾವುದೇ ಹಣ ಕೊಡಬೇಕಾಗಿಲ್ಲ, ಇದು free. Proper counselling is done to boost morale. ಮನಸ್ಥೈರ್ಯವನ್ನು ಹೆಚ್ಚಿಸಲು ಆಪ್ತ ಸಮಾಲೋಚನೆ ಮಾಡಲಾಗುತ್ತದೆ. Due to this, deaths due to AIDS has come down significantly. ಇದರಿಂದಾಗಿ ಏಡ್ಸ್ನಿಂದ ಸಂಭವಿಸಬಹುದಾದ ಸಾವುಗಳು ಗಣನಾತ್ಮಕವಾಗಿ ಕಡಿಮೆಯಾಗಿವೆ. ಕನ್ಕ್ಲೂಷನ್, ಸಮಾರೋಪ. Once upon a time, AIDS was considered a deadly disease. ಒಂದು ಕಾಲದಲ್ಲಿ ಏಡ್ಸ್ ಸಾವು ತರುವಂತಹ ರೋಗವೆಂದು ಪರಿಗಣಿಸಲಾಗುತ್ತಿತ್ತು. But now with ART, it is regarded as a treatable syndrome. ಆದರೆ ಈಗ ARTಯಿಂದಾಗಿ ಟ್ರೀಟ್ಮೆಂಟ್ ಕೊಡಬಹುದಾದಂತಹ ಸಿಂಡ್ರೋಮ್ ಎಂದು ಪರಿಗಣಿಸಲಾಗುತ್ತದೆ. Awareness among people has made it possible to control the spread of HIV. ಜನರಲ್ಲಿ ವಿಷಯದ ಅರಿವು ಮೂಡಿರುವುದರಿಂದ HIVಯ ಹರಡುವಿಕೆಯನ್ನು ತಡೆಗಟ್ಟಲು ಸಾಧ್ಯವಾಗಿದೆ. Efforts of the government has given fruit. ಸರ್ಕಾರದ ಪ್ರಯತ್ನಗಳು ಫಲ ಕೊಟ್ಟಿವೆ. But we must be careful about HIV. ಆದರೆ ನಾವು HIV ಬಗ್ಗೆ ಜಾಗರೂಕರಾಗಿರಬೇಕು. ಚೆನ್ನಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇದನ್ನು ಇನ್ನೊಂದು ಸಾರಿ ನೋಡಿ ಬರೆದಿಟ್ಕೊಂಡ್ಬಿಟ್ರೆ ಬಹಳ ಒಳ್ಳೆಯದು. ಇನ್ನು ಬೇರೆ ಬೇರೆ ಟಾಪಿಕ್ಗಳ ಮೇಲೆ ಇರತಕ್ಕಂಥ ಎಸ್ಸೇದ ಲಿಂಕ್ ಇಲ್ಲಿದೆ. ಇದರ ಮೇಲೆ ಒತ್ತಿ ನಿಮಗೆ ಅವುಗಳೆಲ್ಲ ಸಿಗ್ತವೆ. Thank you. Jai Hind.